ಇವತ್ತು ಧರ್ಮಸ್ಥಳದಲ್ಲಿ ವಿಶೇಷ ವ್ಯಕ್ತಿಯ ಒಂದು ಮದುವೆ ಆಗ್ತದೆ, ಅದುವೇ ಉಗ್ರಂ ಮಂಜು ಅವರದು. ಎಸ್, ಬಿಗ್ ಬಾಸ್ 11 ಸ್ಪರ್ಧೆಯಾಗಿರುವಂಥ ಉಗ್ರಂ ಮಂಜು ಜೊತೆಗೆ ಪೋಷಕ ನಟ ಖಳನಟ ಆಗಿರುವಂತಹ ಮಂಜುನಾಥ್ ಗೌಡವರ ಮದುವೆ ಧರ್ಮಸ್ಥಳದ ಮಹೋತ್ಸವ ಸಭಾಭವನದಲ್ಲಿ ಆಗ್ತಾ ಇದೆ. ಅದರ ಝಲಕ್ ತೋರಿಸ್ತೀವಿ ಬನ್ನಿ. ಮುಖ್ಯವಾಗಿ ಅನೇಕ ಮಂದಿ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ, ಅವರೆಲ್ಲ ಕೂಡ ನೋಡೋಣ ಬನ್ನಿ.
ನಮ್ಗೀಗ ಮದುವೆಯ ಗಂಡು ಉಗ್ರಂ ಮಂಜು ಸಿಕ್ಕಿದ್ದಾರೆ. ಬೆಳಗ್ಗೆಯಿಂದಲೇ ಪಾಪ ಶಾಸ್ತ್ರ ಅದು ಇದು ಅಂತ ಆದ್ರೂ ಕೂಡ ಈ ಹಸುವನ್ನು ಕಡ್ಕೊಂಡು ಈಗ ನಮ್ಗೆ ಸಿಕ್ಕಿರುವಂಥದ್ದು ಮಾತಾಡೋಕ್ಕೆ. First of all congratulation, congratulation madam. ಒಂದೇ ವರ್ಡು, ಫೈನಲಿ. ಯಾಕೆ ಗೊತ್ತಾಗಿರ್ಬೋದಲ್ಲ, ಎಲ್ಲರೂ ಕೂಡ ಇಷ್ಟು ವರ್ಷಗಳ ಕಾಲ ಆ ಮಂಜು ಅವರ ಮದುವೆ ಯಾವಾಗ, ಮಂಜು ಅವರ ಮದುವೆ ಯಾವಾಗ ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ರು. ಫೈನಲ್ ಈಗ ಮದುವೆ ಆಯಿತು, ಅದು ಕೂಡ dharmasthala ದಲ್ಲಿ. ಇದ್ರ ಬಗ್ಗೆ ನಿಮ್ಮ ಒಂದು ಮಾತು.
ಏನಿಲ್ಲ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮದುವೆ ಆಗಬೇಕಂದ್ರೆ ನಾನು ಒಂದು ಅದೃಷ್ಟ ಮಾಡಿರಬೇಕು. ಅಂದರೆ ಸುಮಾರು ವರ್ಷಗಳಿಂದ ದೇವಸ್ಥಾನದಲ್ಲಿ ಮದುವೆ ಆಗಬೇಕನ್ನೋದು ನಂದಿತ್ತು. ಹಾಗೆ ಸಂಧ್ಯನೂ ಅಷ್ಟೇ, ಒಂದು ದೇವಸ್ಥಾನದಲ್ಲಿ ಮದುವೆ ಆಗೋಣ ಒಂದು ಸಿಂಪಲಾಗಿ ಅನ್ನೋದು ಅವಳಿಗೂ ಆಸೆ ಇತ್ತು. ಅದಾಗಿ ನನ್ನ ತಂಗಿದು ಮದುವೆ ಇಲ್ಲೇ ಮಾಡಬೇಕು ಅಂತಿದ್ವಿ, ಒಂದು ತಂಗಿ ಮದುವೆ. ಬಟ್ ಅದು ಕಾರಣಾಂತರಗಳಿಂದ ಕೋವಿಡ್ ಆಗಿ, ಆವಾಗ ಎಲ್ಲ ಕೋವಿಡ್ ಆಗಿ ಕೊರೋನಾ ಇದ್ದಿದ್ದರಿಂದ ಅದಾಗಲಿಲ್ಲ. ಅದಾಗಿ ಆ ಯಪ್ಪ ಕರ್ಸ್ಕೋಬೇಕಷ್ಟೇ, ನಮ್ಮದೇನು ಪ್ರಯತ್ನ ಇಲ್ಲ. ಆ ಯಪ್ಪ ಕರ್ಸ್ಕೊಂಡಾಗ ಈ ಕ್ಷೇತ್ರದಲ್ಲಿ ಆಗೋದಂಥದ್ದು ಅಷ್ಟೇ. ಆ ಯಪ್ಪನ್ನೆಲ್ಲ, ಆ ಯಪ್ಪನ ಆಶೀರ್ವಾದ ಅಷ್ಟೇ, ಮಂಜುನಾಥ ಸ್ವಾಮಿ ಆಶೀರ್ವಾದ. ಹಾಗಾಗಿ
ಹಾಗೆ ಮಂಜುನಾಥ ಅವರ ಹೆಸರು ಮಂಜುನಾಥ ಕ್ಷೇತ್ರದಲ್ಲಿ ಅದಕ್ಕೊಂದು ನಂಟೊಂದಿರುತ್ತೆ. ಜೊತೆಗೆ ಈಗ ನಿಮ್ಮಿಬ್ಬರ ಪರಿಚಯ ಫಸ್ಟ್ ಯಾರ ಮೂಲಕ ಪರಿಚಯ ಆಯಿತು, ಹೇಗೆ ಅಂತ?
ಅದು ಒಂದು ಮ್ಯೂಚುವಲ್ ಫ್ರೆಂಡ್ ಕಡೆಯಿಂದ ಪರಿಚಯ ಆಗಿದೆ. ಪರಿಚಯ ಆಗಿ ಒಂದು ಕಾಫಿಗೆ ಸಿಕ್ಕಿದ್ವಿ, ಒಂದು ಊಟಕ್ಕೆ ಅಲ್ಲಿಗೆ ಆ ಥರದ್ದು ಇದಾಗಿದೆ ಅಷ್ಟೇ. ಪರಿಚಯ ಆಗಿ ಒಬ್ರಿಗೊಬ್ರು ಒಪ್ಕೊಂಡಿದ್ದು.
ಓಕೆ, ಈಗ ಮಾತಾಡಬೇಕಾದ್ದು ಸಂಧ್ಯಾ ಅವ್ರ ಹತ್ರ. ಮೇಡಮ್, ಮಂಜು ಅವರು, ಅವ್ರ ಹೆಸರು ಉಗ್ರಂ ಅಂತ ಹೆಸರು ನೋಡಿದ ಕೂಡ ಸ್ವಲ್ಪ ಮಿಗಿದ್ದಾರೆ, ಬಟ್ ಅವ್ರು ಆ್ಯಕ್ಚುಲಿ ಆ ಥರ ಅಲ್ಲ ಅನ್ನೋದು ನಮಗೆ ಬಿಗ್ ಬಾಸಲ್ಲೇ ಗೊತ್ತಾಗಿರುವಂಥದ್ದು. ಸೊ ನಿಮ್ಮ ಪ್ರಕಾರ ಮಂಜು ಅವರಿಗೆ ನೀವೊಂದು ಅರ್ಧಾಂಗಿ ಆಗಿರೋದು ನಿಮ್ಗೆ ಎಷ್ಟು ಒಂದು ಖುಷಿ ಕೊಟ್ಟಿದೆ?
ತುಂಬ ಖುಷಿಯಾಗಿದೆ. ಅಂದರೆ ಅವರು ನೋಡೋದಕ್ಕೆ ಅಷ್ಟು, ನೋಡೋದಕ್ಕೆ ಅವ್ರು ಹಂಗೆ ಕಾಣಿಸ್ಬೋದು, ಬಟ್ ಮಗುವೆ ಅಂತ ಮನ್ಸು.
ಓಕೆ, ಸೊ ಫಸ್ಟ್ ಪರಿಚಯ ಎಷ್ಟು ವರ್ಷದ ಪರಿಚಯ ನಿಮ್ಮದು?
ಸೊ ಹಾಗಾಗಿ.
ಈಗ ಗಂಟು ಬೀಳೋ ಥರ ಆಗಿರುವಂಥದ್ದು?
ಇಲ್ಲ, ಇದು ಶಾರ್ಟ್ ಟೈಮ್ ಆ್ಯಕ್ಚುಲಿ, ತುಂಬ ಲಾಂಗ್ ಏನಿಲ್ಲ, 5 ಮಂತ್ಸ್ ಅಷ್ಟೆ
ಓ, ಶಾರ್ಟ್ ಟೈಮಲ್ಲಿ ಈಗ ಒಂದು ಬಿಗಿಯಾದ ಗಂಟು ಬಿತ್ತು.
ಬಿತ್ತು.
ಸೊ ಈ ಕ್ಷೇತ್ರದಲ್ಲಿ ಈಗ ಮದುವೆ ಆಗಿದೆ, ಅದು ಎಷ್ಟು ನಿಮಗೆ ಪುಣ್ಯ ಅಂತ ಅನಿಸ್ತಾ ಇದೆ?
ಆ್ಯಕ್ಚುಲಿ ನಮಗೆ ದೇವಸ್ಥಾನದಲ್ಲೇ ಆಗಬೇಕು ಅಂತ ಇತ್ತು, ನಮ್ಮ ಇಂಟೆನ್ಷನ್ ಕೂಡ ದೇವಸ್ಥಾನನೇ ಇತ್ತು. ಇವನ್ ಚೌಟ್ರಿ ಅಂದರೂ ನಾನು ಒಪ್ಕೊಳ್ತಾ ಇರಲಿಲ್ಲ. ಸೊ ನಾನು ಹೇಳ್ದಂಗೆ ಅವ್ರಿಗೂ ಇಷ್ಟಪಟ್ಟಂಗೆ ಇಬ್ರಿಗೂ ಇಷ್ಟಪಟ್ಟಂಗೆ ದೇವಸ್ಥಾನದಲ್ಲಾಗಿದೆ, ಖುಷಿ.
ಇನ್ನೊಂದು ಕೂಡ ಇದೊಂದು ಕೋ ಇನ್ಸಿಡೆಂಟ್ ಅಂತ ಹೇಳಿದ್ರು. ಅಂದ್ರೆ ಆಕ್ಚುಲಿ ನೀವು ಅನ್ಕೊಂಡಿರ್ಲಿಲ್ಲ ಇಲ್ಲೇ ಮದುವೆ ಮಾಡಬೇಕು ಅಂತ, ನಿಮ್ಮ ಊರ ದೇವಸ್ಥಾನ ಮಾಡಬೇಕು ಅಂತ ಅನ್ಕೊಂಡಿದ್ರಿ.
ದೇವಸ್ಥಾನ ಅಂತ ಅಂದರೆ ಊರಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಕೊಂಡಿದ್ದು. ಅಲ್ಲಿ ಕೆಲವೊಂದು ವ್ಯವಸ್ಥೆಗಳು ಕಾರಣಾಂತರಗಳಿಂದ ಅದಾದಮೇಲೆ ನಾವು ಒಬ್ಬರು ಗುರುಜಿ ನಂಬ್ತಾನೆ. ಅಂದರೆ ನಮ್ಮದು ವನದುರ್ಗ ಟೆಂಪಲ್ಲು ಇದೆ mangalore BC ರೋಡಲ್ಲಿ. ಆ ವನದುರ್ಗ ಟೆಂಪಲಲ್ಲಿ ಗುರುಜಿ ಇದ್ದಾರೆ. ಆ ಗುರುಜಿಯವರು ನನ್ನ ತೀರ ನಂಬ್ತಾನೆ. ಅವ್ರು ಇದ್ಕೊಂಡು ಅಲ್ಲಿ ಆ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆ ಇದೆ ನಮ್ಮ ಟೆಂಪಲಲ್ಲಿ ಅಂತಂದಾಗ, ಮನೆ ದೇವ್ರ ಟೆಂಪಲಲ್ಲಿ ಅವ್ರು ಅದಾದಮೇಲೆ ನನ್ನ ನೀನು ಏನು ಅಂದ್ಕೊಂಡಿದ್ದೀಯ ಅಂದಾಗ dharmasthala ಅಂತಂದು ಅವ್ರು ಹೇಳಿದ್ರು. ಒಂದೇ ಮಾತಂದರು, ಹೋಗು ಫಸ್ಟು ಅಲ್ಲಿ dharmasthala ದಲ್ಲಿ ಆಗು ಅಂತ, ಪುಣ್ಯಕ್ಷೇತ್ರದಲ್ಲಿ ಎಂತ ಇಲ್ಲ ಅಂತ. ಅದಕ್ಕಿಂತ ಮುಂಚೆ ನಮಗೂ dharmasthala ಒಂದು ಇತ್ತು ಆಸೆ, ನನ್ನ ತಂಗಿ ಮದುವೆ ಆಗಬೇಕಿತ್ತು, ಅದೆಲ್ಲ ಆಸೆ ಇತ್ತು. ಹಾಗಾಗಿ
ನಿಮ್ಮ ಮೂಲಕ ಅದು ಆಯ್ತು,
ಆಯಿತು ಅಂದರೆ ಅದು ಕರ್ಕೋಬೇಕಷ್ಟೇ. ಅದು ನಮ್ಮದು ನಾನು ನಮ್ಮ ಪ್ರತಿ ಸಲ ನಂಬೋದು ಅದೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವೇನೋ ಪ್ರಯತ್ನ ಪಡ್ತೀವಿ, ಅದು ಎಲ್ಲವೂ ಮಾಡಿಸ್ಕೊಳ್ಳೋದು ಅದೆಲ್ಲನೂ ದೇವ್ರ ಕೈಯಲ್ಲಿರುತ್ತೆ.
ಅದೇ
ಅದು ನಾವು ಏನೇ ಪ್ರಯತ್ನ ಪಟ್ಟು ಏನೇ ಮಾಡಿದ್ರೂ ಆಗಲ್ಲ ಕೆಲವೊಂದೆಲ್ಲ. ಹಾಗಾಗಿ.
ಓಕೆ, ನಾವು ಕೂಡ ವಿಶ್ ಮಾಡ್ತೀನಿ, ನೀವು ದೀರ್ಘಕಾಲವಾಗಿ ಸುಖವಾಗಿ ಆರೋಗ್ಯವಾಗಿ ಬಾಳಿ ಅಂತ. ಇದೀಗ ವಿಶೇಷವಾಗಿ ಈ ಒಂದು ಮದುವೆಗೆ ದೋಸ್ತಗಳು ಬಂದಿದ್ದಾರೆ. ಈಗ ನಾನು ಮಾತಾಡೋದಿಲ್ಲ, ದೋಸ್ತಗಳು ದೋಸ್ತಗಳೇ ಮಾತಾಡಬೇಕು. ಸೊ ಲೋಗೋ ನಿಮ್ಗೆ
ನಾವು ಮಂಜಣ್ಣನ ಮದುವೆಗೋಸ್ಕರ ನಾವು ಬೆಳಿಗ್ಗೆಯಿಂದ ಬಂದಿದ್ದೀವಿ ಎಲ್ಲ.
ಬೆಳಗ್ಗೆ ಇರ್ಲಿಲ್ಲ ಆಕ್ಚುಲಿ, ನೀವು
ಓ, ದೇವಸ್ಥಾನ ಮುಂದೆ ಸುಳ್ಳು ಹೇಳಿದ್ರೆ ತಪ್ಪು ಅಲ್ಲ.
ತಪ್ಪಾಗತ್ತೆ.
ಈಗ ಮಂಜಣ್ಣಂದು ಮದುವೆ ಆಗಿದೆ, ಆಮೇಲೆ ಈಗ ದೋಸ್ತಂದು ಮದುವೆಗೆ ಕಾಯ್ತಿದ್ದೇವೆ.
ಹಾ, ದೋಸ್ತನ ಮದುವೆ ಉಂಟು ಸದ್ಯಕ್ಕೆ.
ಹಾಂ, ಆಮೇಲೆ ನಮ್ಮ ದೋಸ್ತ ದಕ್ಷಿಣ ಕನ್ನಡಕ್ಕೆ ಫಸ್ಟ್ ಟೈಮ್ ಬರ್ತಿರೋದು, ಆಮೇಲೆ dharmasthala ಕ್ಕೂ ಫಸ್ಟ್ ಟೈಮ್ ಬರ್ತಿರೋದು.
ಹಾ
ಬಿಗ್ ಬಾಸ್ನಲ್ಲಿ ಇರಬೇಕಾದ್ರೆ ಹೇಳಿದ್ದು ಬನ್ನಿ ಅಂತ, ಒಂದ್ಸಲ ಬರೋದು ಬರ್ತೀನಿ ಬರ್ತೀನಿ ಅಂತ ಹೇಳಿ ಕಾಗೆ ಆರಿಸಿ ಆರಿಸಿ ಇವಾಗ ಬಂದಿದ್ದಾರೆ. ಆದರೆ ಒಂದು ವರ್ಷಕ್ಕಿಂತ ಮೊದಲೇ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಇನ್ನೊಂದು ಒಂದು ವಾರದ ಲಾಸ್ಟ್ ಟೈಮು ಮುಗ್ದಿತ್ತು ಈ ಟೈಮಲ್ಲಿ, ಅದಕ್ಕಿಂತ ಮುಂಚೆನೇ ಬಂದಿದ್ದಾರೆ ನಮ್ಮ ಊರಿಗೆ. ನಮ್ಮ ಊರಿಗೆ ಬರಬೇಕಾದ್ರೆ ದಾರಿ ಪೂರ್ತಿ.
ಅಯ್ಯೋ ಇಲ್ಲಿ ಬಿಡೋದಿಲ್ಲ. ಅಯ್ಯೋ ಕೃಷ್ಣ, ಇಲ್ಲಿ ನೋಡ್ರಿ, ನೋಡಿ ಎಂತಹ ಅಭಿಮಾನಿ ಬಳಗ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಮಾತಾಡ್ಸೋಕೆ ಬಿಡ್ತಿಲ್ಲ. ಅವರ ಸೆಲ್ಫಿಯಲ್ಲಿ ನಾವು ಕೂಡ ಬರ್ತಾ ಇದ್ದೀವಿ.
ಏ, ನನ್ನ ಹೆಂಡತಿ ಮಗು.
ಹೆಂಡತಿ ಇದ್ದಾರೆ, ಹೆಂಡತಿ ಇದ್ದಾರೆ, ಹೆಂಡತಿ ಇದ್ದಾರೆ, ಜೊತೆಗೆ ಬರ್ತಾ ಇದ್ದಾರೆ. ಓಕೆ, ಲೋಕ ನೀವು ಇಟ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ.
ಹಾಂ ದೋಸ್ತ, ಇದು ನಮ್ಮ ಊರದ್ದು suddibidugade.
ಉಗ್ರಂ ಮಂಜು ಅವರ ಮದುವೆಗೆ ಯಾರು ಬಂದಿದ್ದಾರೆ ಗೊತ್ತಾ? The beautiful lady, ಒಂಥರ ಡಾನ್ ಥರ ಇರುವಂಥವ್ರು ಅವರು. ಆ್ಯಕ್ಚುಲಿ ಸತ್ಯ ಸೀರಿಯಲ್ ಮೂಲಕ ಎಲ್ಲರ ಮನೆ ಮಗಳಾಗಿರುವಂತಹ ಗೌತಮಿ ಜಾಧವ್ ಬಂದಿದ್ದಾರೆ. ಇವರು ಕೂಡ ಬಿಗ್ ಬಾಸ್ 11 ಅಲ್ಲಿ ಕಂಟೆಸ್ಟೆಂಟ್ ಆದಂಥವರು. ಸೊ ಇವತ್ತು dharmasthala ದಲ್ಲಿ ಉಗ್ರಂ ಮಂಜು ಅವರ ಮದುವೆ ಬಂದಿದ್ದೀರಾ, ಅಕ್ಷತೆ ಕೂಡ ಹಾಕಿದ್ದೀರಾ. ಒಟ್ಟಾರೆಯಾಗಿ ಹೇಗೆ ಅನಿಸ್ತು ಅವರ ಮದುವೆ ನೋಡಿ?
ತುಂಬ ಖುಷಿ ಆಯಿತು. ಅಂದರೆ ಮದುವೆ ವಿಚಾರ ನಾವು ಬಿಗ್ ಬಾಸ್ ಮನೆ ಒಳಗಿಂದ ಮಾತಾಡ್ತಾ ಇದ್ದಿದ್ದು.
ಎಸ್,
ಸೊ ಹೊರಗೆ ಬಂದ ತಕ್ಷಣ ಮದುವೆ ಆಗಬೇಕು ಅನ್ನೋವಂಥದ್ದು ಇದ್ದಿದ್ದು. ಸೊ ಈಗ ಎಲ್ಲವೂ ಟೈಮ್ ಕೂಡಿ ಬಂದು ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗ್ತಾ ಇದೆ. ಮಂಜು ಅವ್ರಿಗೆ, ಸಂಧ್ಯಾ ಅವ್ರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್.
ಓಕೆ,
ಬಹಳಷ್ಟು ಕಾಲ ಒಟ್ಟಿಗೆ ಖುಷಿ ಖುಷಿಯಾಗಿರಿ.
ಅದು ಹೇಳಿದ್ರಿ. ಆ್ಯಕ್ಚುಲಿ ಬಿಗ್ ಬಾಸ್ 11 ಹೆಚ್ಚಾಗಿ ಚರ್ಚೆ ಆಗ್ತಿದ್ದ ವಿಚಾರನೇ ಅವರ ಮದುವೆ ವಿಚಾರ. ಸುದೀಪ್ ಅವರಾಗಿರ್ಬೋದು, ಅವರ ಮನೆ ಮಧ್ಯೆ ಬಂದಾಗಲೂ ಕೂಡ ಹಾಗೇನೆ ಆ ಮದುವೆ ವಿಚಾರ ತುಂಬ ಚರ್ಚೆ ಆಗ್ತಿತ್ತು. ಅವರಿಗೆ ಇನ್ನೂ ಕೂಡ ಮದುವೆ ಆಗಿಲ್ಲ, ಮದುವೆಗೆ ಒಪ್ಕೋತಿಲ್ಲ, ಆ ಥರ ಎಲ್ಲ ಚರ್ಚೆ ಆಗ್ತಿತ್ತು. ಫೈನಲಿ dharmasthala ದಲ್ಲಿ ಅವರ ಮದುವೆ ಕೂಡಿ ಬಂತು. ಅದು ಕೂಡ ಮಂಜುನಾಥ ಅವನ ಹೆಸರು ಮಂಜುನಾಥ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಸೊ ಅದಕ್ಕೊಂದು ಅವಿನಾಭಾವ ನಂಟು ಇರುತ್ತೆ ಅಲ್ವಾ?
ಹೌದು ಹೌದು, ಖಂಡಿತವಾಗ್ಲೂ ಎಲ್ಲದಕ್ಕೂ ಒಂದು ಆ ನಂಟಿರ್ಬೋದು ಅಥವಾ ದೇವರ ಆಶೀರ್ವಾದ ಮೇನ್.
ಆಶೀರ್ವಾದ.
ಅದು ಎಲ್ಲಿ ಯಾವಾಗ ಹೇಗಾಗಬೇಕನ್ನೋದೆಲ್ಲ ಫಿಕ್ಸ್ ಆಗೋಗಿರತ್ತೆ. ನಾವು ಮಾತಾಡ್ಬೋದಷ್ಟೇ, ಚರ್ಚೆ ಮಾಡ್ಬೋದು.
ಎಸ್ ಎಸ್,
ಸೊ ಈಗ ಇಲ್ಲ ಆಗ್ತಿರೋದು ತುಂಬ ಖುಷಿ ಇದೆ ನಮಗೆ.
ಓಕೆ.
ಸೊ ನೆಕ್ಸ್ಟ್ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಕೂಡ ಮಾತಾಡಬೇಕಾಗತ್ತೆ. ಯಾವ್ದಾಗ್ತಾ ಇದೆ ನೆಕ್ಸ್ಟ್ ನನ್ನ ಪ್ರಾಜೆಕ್ಟಲ್ಲಿ, ಯಾವುದು ಜನಗಳು ಯಾವುದನ್ನು ನಾವು ನಿರೀಕ್ಷೆ ಮಾಡ್ಬೋದು ಅಂತ?
ಈಗ ಒಂದು ಮಂಗಳಾಪುರಂ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಆ ಪ್ರಾಜೆಕ್ಟ್ ತೊಗೊಂಡಿದ್ದೀನಿ. ಸೊ ಇನ್ನು ಯಾವ್ದಾದ್ರು ಒಳ್ಳೆ ಪ್ರಾಜೆಕ್ಟ್ಗಳಿಗೆ ನಾನು I am waiting for it.
ನಮ್ಮ dharmasthala Belthangady ಹೇಗನಿಸ್ತು? ಇಲ್ಲಿ ಬಂದಿದ್ದಾರೆ ಈ ಹಿಂದೆ, ಅಂದರೆ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟೀಸ್ ಇರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ನಮ್ಮ ಧರ್ಮಸ್ಥಳಕ್ಕೆ ಬಂದೇ ಬರ್ತಾರೆ. ಸೊ ಎಷ್ಟು ಸಲ ಬರ್ತೀರಾ ನೀವು? ಇಲ್ಲಿನ ಕ್ಷೇತ್ರ ಬಗ್ಗೆ ನಿಮ್ಮ ಒಂದು ಮಾತು.
ಧರ್ಮಸ್ಥಳಕ್ಕೆ ನಾನು ಈ ಮುಂಚೆನೂ ಬಂದಿದ್ದೀನಿ. dharmasthala ಅಥವಾ ಈಚೆ ನಾನು ತುಂಬ ಬರ್ತಾ ಇರ್ತೀನಿ, BC ರೋಡ್ಗೆ, ಬಂಟ್ವಾಳಕ್ಕೆ ಎಲ್ಲ. ಸೊ ನನಗೆ ಈ ಕಡೆದು ತುಂಬ ಫ್ಯಾಮಿಲಿಯರ್. ಒಂದು 10-12 ವರ್ಷದಿಂದ ಅಂದರೆ ಇಲ್ಲಿ ಅವಳೆ ಅನ್ನೋ ಥರ ಆಗುತ್ತೆ. ನನ್ನ ಭಾಷೆ ನೋಡಿ ಭಾಳಷ್ಟು ಜನ ಕೇಳೋದು ಇದೆ, ಇಲ್ಲಿ ಅವಳೇನಾ ಅಂತ. ಇಲ್ಲಿ ಅವಳು ಅಂತಲೂ ಹೇಳಬಹುದು. ಸೊ ನನಗೆ ಈ ಕಡೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಮಾತಿರ್ಬೋದು, ಪ್ರೀತಿ ಇರ್ಬೋದು, ಜನ, ಎನ್ವಿರಾನ್ಮೆಂಟ್ ಎಲ್ಲವೂ ತುಂಬ ಖುಷಿ ಆಗುತ್ತೆ.
ಜೊತೆಗೆ mangalore ಮಲ್ಲಿಗೆಯನ್ನು ಮಲ್ಲಿಗೆ ಹಾಕಿದ್ದೀರಾ, ಅದರ ಘಮ ಘಮ ನಮ್ಗೆ ಇಲ್ಲಿ ಬರ್ತಾ ಇದೆ. ಆ್ಯಕ್ಚುಲಿ ಫೇಮಸ್ ಆದೇನೆ mangalore ಮಲ್ಲಿಗೆ. ಸೊ ನಿಮ್ಗೆ ಎಷ್ಟು ಇಷ್ಟ ಮಲ್ಲಿಗೆ ಸ್ಮೆಲ್ ಆಗಿರ್ಬೋದು?
ನಂಗೆ ತುಂಬ ಇಷ್ಟ ಮಲ್ಲಿಗೆ ಹೂವು. ಅದೇ ನಾನು ಅಂದರೆ ಸೀರೆ ಉಡೋದು ಅಂದರೆ ಒಂದು ಇನ್ನೊಂದು ಖುಷಿ ವಿಷಯ ಅಂದರೆ ಇದ್ರ ಜೊತೆಗೆ ಹೂವು ಮುಡಿಬೋದು ಅಂತ ಹೇಳಿ ರೆಡಿಯಾಗಿ ಎಲ್ಲಿ ಬೆಳಗ್ಗೆ ತುಂಬ ಬೇಗ ಹೊರಟಿದ್ದೆ, ಎಲ್ಲಿ ಸಿಗುತ್ತೆ ಅಂತ ನೋಡಿ ಹುಡುಕಿ ಹಾಕೊಂಡು ಬಂದಿದ್ದು. mangalore ಮಲ್ಲಿಗೆ ತುಂಬ ಖುಷಿ ಆಗುತ್ತೆ ಹಾಕೊಳ್ಳೋದಕ್ಕೆ, ಅದನ್ನ ನೋಡೋದಕ್ಕೂ ಖುಷಿ ಆಗುತ್ತೆ.
ಓಕೆ, ಬಿಗ್ ಬಾಸ್ 11 ಕಂಟೆಸ್ಟ್ ಆಗಿರುವಂತಹ ಮೋಕ್ಷಿತಾ ಪೈ ಇವರು ಆ ಒಂದು ಸೀಸನಲ್ಲಿ ಎಲ್ಲರ ಪ್ರೀತಿಯ ಒಂದು ಗೆಳತಿಯಾಗಿದ್ದರು, ಪ್ರೀತಿಯ ತಂಗಿ ಕೂಡ ಆಗಿದ್ರು. ಅಂತಹ ಕ್ಯೂಟೆಸ್ಟ್ ಲೇಡಿ ಇವತ್ತು ಉಗ್ರಂ ಮಂಜೂರ ಮದುವೆಗೆ ನಮ್ಮ ಧರ್ಮಸ್ಥಳಕ್ಕೆ ಬಂದಿರುವಂಥದ್ದು. ಈಗ ಅವರು ನಮಗೆ ಸಿಕ್ಕಿದ್ದಾರೆ, ಫುಲ್ ಖುಷಿ ಆಗ್ತದೆ, ಫುಲ್ ಶೈನ್ ಹೊಡಿತಾ ಇದ್ದಾರೆ ಎಲ್ಲರೂ ಬಂದು, ಅಭಿಮಾನಿಗಳು ಬಂದು. ಆ ಮೋಕ್ಷಿ ನೀವು ನನಗೆ ತುಂಬ ಪ್ರೀತಿಯ ಕಂಟೆಸ್ಟ್ ಆಗಿದೆ, ಎಲ್ಲರೂ ಕೂಡ ಮಾತಾಡಿಸಿದ್ದಾರೆ. ಅವರು ಪಾಪ ಒಂದು ಕಡೆ ನಮ್ಮ ಧರ್ಮಸ್ಥಳದ ಈ ಒಂದು ವಾತಾವರಣ ಸ್ವಲ್ಪ ಶೆಕೆ ಕೂಡ ಜಾಸ್ತಿ ಅಲ್ವಾ? ಒಟ್ಟಾರೆಯಾಗಿ ಉಗ್ರಂ ಮಂಜು ಅವರ ಒಂದು ವಿಶೇಷವಾಗಿ ಆ ಒಂದು ಸೀಸನಲ್ಲಿ ಅವರ ಮದುವೆ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇತ್ತು. ಅವರ ಮದುವೆಯೊಳಗೆ ಪ್ರತಿಯೊಬ್ಬರು ಕೂಡ ಬಹಳ ಕ್ಯೂರಿಯಾಸಿಟಿ ಇತ್ತು. ಇದೀಗ ಅವರ ಮದುವೆ ಆಗಿದೆ, ಈ ಮದುವೆಗೆ ನೀವು ಕೂಡ ಬಂದಿರುವಂಥದ್ದು. ಒಟ್ಟಾರೆಯಾಗಿ ಇದರ ಬಗ್ಗೆ ನಿಮ್ಮ ಒಂದು ಮಾತು.
ತುಂಬ ಖುಷಿ ಇದೆ. ಬಿಗ್ ಬಾಸಲ್ಲಿದ್ದಾಗ ಮಂಜಣ್ಣಂಗೆ ನಾವು ಅದೇ ಹೇಳ್ತಿದ್ವಿ, ನಿಮ್ಗೆ ಆದಷ್ಟು ಬೇಗ ಮದುವೆ ಆಗಬೇಕು, ನಾವು ಓಡಾಡಬೇಕು, ಆ ಮದುವೆಗೆ ನಾವು ಓಡಾಡಬೇಕು ಅಂತೆಲ್ಲ ಹೇಳ್ತಾ ಇದ್ವಿ. ಈಗ ಅದೊಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ಆಗಿದೆ. ಸಂಧ್ಯಾ
ಎಸ್,
ಅವರಿಬ್ಬರು ಜೋಡಿ ಸಕ್ಕದಾಗಿದೆ ನೋಡೋದಕ್ಕೆ. ಆ್ಯಂಡ್ ಅವರು ಕೂಡ ತುಂಬ ಒಳ್ಳೆಯವರು. ಆ್ಯಂಡ್ ಅವರಿಬ್ಬರು ಮೇಡ್ ಫಾರ್ ಈಚ್ ಅದರ್. ಖುಷಿ ಇದೆ.
ಓಕೆ. ಸೊ ಧರ್ಮಸ್ಥಳದ ನಂಟು ಹೇಗಿದೆ ನಿಮಗೂ ಈ ಧರ್ಮಸ್ಥಳಕ್ಕೂ ಮಂಜುನಾಥನ ಸನ್ನಿಧಿಗಿರುವಂಥದ್ದು?
ನಾನು ವರ್ಷಕ್ಕೆ ಅಟ್ಲೀಸ್ಟ್ ಒಂದ್ಸಲನಾರು ಬಂದೇ ಬರ್ತೀನಿ ಧರ್ಮಸ್ಥಳಕ್ಕೆ.
ಓಕೆ, ಈ ಕ್ಷೇತ್ರ ಮಹಿಮೆ ಅಂತೂ ಅಪಾರವಾಗಿದೆ.
ಹೌದು ಹೌದು, ನಾನು ಒಂದ್ಸಲನಾರು ಬರಲೇಬೇಕು. ಅದು ಬಂದರೆ ಅದೊಂಥರ ನೆಮ್ಮದಿ ನನಗೆ.
ಎಸ್, ನೆಕ್ಸ್ಟ್ ಇನ್ನು ನೀವು ಇಲ್ಲಿಗೆ ಯಾವತ್ತು ಬಂದ್ರಿ? ಮದುವೆಗೋಸ್ಕರ ನಿನ್ನೆ ಬಂದ ಇವತ್ತು ಬಂದ್ರೆ ಹೇಗೆ ಇಲ್ಲಿನೆಲ್ಲ ಹೇಗೆ ಸಿದ್ಧತೆ ಎಲ್ಲ ಆಗಿತ್ತು ಅನ್ನೋದು?
ಮಂಜಣ್ಣ ರೂಮ್ಸ್ನ ಬುಕ್ ಮಾಡಿದ್ರು ಮುಂಚೆನೆ. ನೈಟ್ ಬಂದಿದ್ದು ನಾನು, ರೆಡಿಯಾಗಿ ಬೆಳಿಗ್ಗೆ ಬಂದೆ ಅಷ್ಟೆ. ಮಲಗಿ ರೆಡಿಯಾಗಿ ಬೆಳಿಗ್ಗೆ ಬಂದೆ.
ಓಕೆ, ಸೊ ಓವರಾಲ್ ಆಗಿ ಇಲ್ಲಿನ ಅಟ್ಮಾಸ್ಫಿಯರ್ ಹೇಗೆ ಅನಿಸ್ತು ನಿಮಗೆ? ಒಂದು ಕಡೆ ನಮ್ಮ ಕ್ಲೈಮೇಟ್ ಕೂಡ ಒಂದು ಬೇರೆ ಕ್ಲೈಮೇಟ್ ಇರುವಂಥದ್ದು, ಇಲ್ಲಿ ಬಂದಾಗ ಸ್ವಲ್ಪ ಸೆಟ್ ಕಷ್ಟ, ಬಟ್ ಆದ್ರೂ ನಿಮಗೆ ಹೇಗೆ ಅನಿಸ್ತು ಇಲ್ಲಿನ ವಾತಾವರಣ ಆಗಿರ್ಬೋದು, ಜನಗಳ ಆ ಒಂದು ಪ್ರೀತಿ ನೋಡಿದ್ರೆ ಹೇಗೆ ಅನಿಸ್ತು?
ಮೊದಲನೇದಾಗಿ ಈ ಥರ ನಾನು ಅಂದರೆ ಧರ್ಮಸ್ಥಳದಲ್ಲಿ ಮದುವೆಗೆ ಬರ್ತಾ ಇರೋದು ಫಸ್ಟ್ ಟೈಮ್.
ಓಕೆ
ಒಂಥರ ಚೆನ್ನಾಗಿ ಅನ್ನಿಸ್ತಿದೆ. ಆ್ಯಂಡ್ ಇಲ್ಲಿಗೆ ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಜನ ಸೇರಿದ್ದಾರೆ. ಆ್ಯಂಡ್ ಎಲ್ಲರೂ ಮೋಕ್ಷಿ ಮೋಕ್ಷಿ ಅಂತ ಮಾತಾಡ್ಸ್ತಿರೋದು ಅದು ಲೈಕ್ ಜನ ಎಷ್ಟು ಪ್ರೀತಿ ಕೊಡ್ತಾರೆ, ಆ ಪ್ರೀತಿ ತುಂಬ ಖುಷಿ ಆಗುತ್ತೆ. ಅದಲ್ಲದೆ ಮದುವೆ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಡೀತಿದೆ, ಅದೊಂಥರ ಖುಷಿ ಇದೆ. ಆ್ಯಂಡ್ ಮಂಜಣ್ಣ ಮದುವೆ ಆಗ್ತಿದ್ದಾರೆ, ಅದು ಇನ್ನೂ ಜಾಸ್ತಿ ಖುಷಿ ಇದೆ. ಸೊ ಒಟ್ಟಾರೆ ಎಲ್ಲ ಖುಷಿನೇ.
ಓಕೆ, ಅದೇ ನಾವು ಹೇಳ್ತಾ ಇದ್ವಿ, ಮಂಜುನಾಥ ಅವರ ಹೆಸರು ಕೂಡ ಮಂಜುನಾಥ, ನಾವು ಉಗ್ರ ಮಂಜು ಅಂತ ಈಗ ಅದು ಅವರ ಫೇಮ್ ಆಗಿದೆ. ಓಕೆ, ಆ ಮಂಜುನಾಥನು ಮಂಜುನಾಥ ಸನ್ನಿಧಿಯಲ್ಲಿ ಮದುವೆ ಆಗಿರುವಂಥದ್ದು ನಿಜ ಕೂಡ ಅದು ಕೂಡ ಒಂದು ಯೋಗ ಯೋಗ್ಯತೆ ಎಲ್ಲ ಕೂಡಿ ಬರಬೇಕು ಅಂತ ಹೇಳ್ತಾರೆ, ಅದಕ್ಕೆ ಒಂದು ನಂಟಿರುತ್ತೆ ಅನ್ನುವಂಥದ್ದು. ಸೊ ಅದನ್ನು ನೋಡುವಂಥ ಭಾಗ್ಯ ಕೂಡ ಎಲ್ಲರೂ ಕೂಡ ಸಿಗ್ಬೇಕು ಅನ್ನುವಂಥದ್ದು. ಒಂದು ಕಡೆ ಕ್ಷೇತ್ರ, ಎಂದು ಕೂಡ ಅವರ ಮದುವೆ, ಎರಡು ಕೂಡ ಒಂದು ಖುಷಿಯ ಸಂದರ್ಭ.
ಹೌದು, ನನಗೆ ಮಂಜಣ್ಣ ಅಂತಂದರೆ ನಾನು ಹೇಳ್ದಾಗೆ ಬಿಗ್ ಬಾಸಲ್ಲಿ ಹೇಳ್ದಾಗೆ ನನಗೆ ನನ್ನ ತಮ್ಮನ ಹೆಸರು ಮಂಜುನಾಥ್ ಅಂತ ಹೇಳಿ. ಸೊ ಆ ಒಂದು ಹೆಸರೇ ನಮ್ಮನ್ನು ಇಷ್ಟು ಕನೆಕ್ಟ್ ಮಾಡಿದ್ದು. ನನಗೆ ಮಂಜಣ್ಣನ ಜೊತೆ ಅದೇ ಈಗ ಎಷ್ಟೋ ಸಲ ಜಗಳ ಆಡಿದೆ, ಎಷ್ಟೋ ಸಲ ಕಿತ್ತಾಡಿದ್ದೀವಿ ನಾವಿಬ್ಬರು. ಬಟ್ ಆದ್ರೂ ಏನೇ ಜಗಳ ಆಡಲಿ ಏನೇ ಆಗಲಿ ಅವ್ರ ಮೇಲಿರೋ ಅದೊಂಥರ ಏನು ಹೇಳ್ತಾರೆ ಪ್ರೀತಿ ಇದೆಯಲ್ಲ, ಅದು ಕಮ್ಮಿ ಆಗಲ್ಲ. ಅಣ್ಣ ತಂಗಿ ಅಂದಮೇಲೆ ಜಗಳ ಆಗ್ತಾ ಇರುತ್ತೆ, ಒಂದಾಗೆ ಆಗ್ತಾರೆ. ಹಾಗೆ ನಮ್ಮ ಮಧ್ಯನೂ ಅದು ಅದೇ ಥರನೇ. ಸೊ ಎಷ್ಟೇ ಜಗಳ ಆಡಿದ್ರು ಮಾಡಿದ್ರು ಅದೊಂದು ಏನು ಹೇಳೋದು, ಅದೊಂದು ಫೀಲ್ ಅನ್ನೋದಿರುತ್ತಲ್ಲ ಅಣ್ಣನ ಬಗ್ಗೆ, ಆ ಫೀಲ್ ಇದ್ದೇ ಇರುತ್ತೆ ನಂಗೆ ಅವ್ರ ಮೇಲೆ.
Okay, thank you so much. ನೀವು ಇದೇ ಸದಾ ಕಾಲ ಇದೇ ಥರ ಇರಿ ಅಂತ ನಾನು ಕೂಡ ಆಶಿಸ್ತೀನಿ madam. Thank you.
Thank you, thank you so much.
Okay, Ugramm Manju ಮದುವೆ ನೋಡೋಕ್ಕೆ ಅನೇಕ ಮಂದಿ ಬಂದಿದ್ದಾರೆ. ನೋಡ್ತಾ ಇರ್ಬೋದು ಈ ಒಂದು ಮಹೋತ್ಸವ ಸಭಾಭವನ ತುಂಬಿ ಆಲ್ಮೋಸ್ಟ್ ಈಗ ಬೆಳಗ್ಗೆ ಬೇಗ ಆಗಿತ್ತು ಈ ಒಂದು ಮುಹೂರ್ತ ಕಾರ್ಯಕ್ರಮ. ಆದರೂ ಕೂಡ ಅವರ ಅಭಿಮಾನಿ ಬಳಗ ಆಗಿರ್ಬೋದು, ಅವರ ಗೆಳೆಯರು, ಅವರ ಹಿತೈಷಿಗಳು, ಅವರ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಸೇರಿಕೊಂಡು ಅವರ ಮದುವೆ ನೋಡ್ತಾ ಇದ್ದಾರೆ. ಇದೀಗ ಅವರ ಗೆಳೆಯ ಕೂಡ ಇದ್ದಾರೆ, ಮೂಲತಃ ಯಾದಗಿರಿ ಅವರಲ್ವಾ? ಓಕೆ, ಇವರು ಕೂಡ ಅಷ್ಟೇ ಅನೇಕ ವರ್ಷಗಳಿಂದ ಮಂಜುವರ ಮದುವೆ ನೋಡ್ಬೇಕಂತ ಕಾಯ್ತಾ ಇದ್ರು. ಇದೀಗ ಆ ಒಂದು ಸಕಾಲ ಕೂಡಿ ಬಂದಿದೆ. ಇವತ್ತು ನೀವು ಕೂಡ ಧರ್ಮಸ್ಥಳಕ್ಕೆ ಬಂದಿದ್ದೀರಾ. ಸೊ ಮದುವೆ ಫೈನಲಿ ಆಗಿದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್ ತುಂಬ ಖುಷಿ ಆಯ್ತು ಮೇಡಮ್. ನಾವು 7 ಇಯರ್ಸಿಂದ ವೇಟ್ ಮಾಡ್ತಾ ಇದ್ದೀವಿ ಮಂಜು ಅವರಿಗೆ ಮದುವೆ ಮಾಡ್ಕೊಳ್ಳಿ ಅಂತ, ಬಟ್ ಇವಾಗ ಆಗಿದ್ದಾರೆ. ನಾವು ತುಂಬ ಖುಷಿ ಆಯಿತು. ಯಾದಗಿರಿಯಿಂದ ಬಂದಿದ್ದೇವೆ ಮೇಡಮ್, ಬೆಳಗ್ಗೆ ಬಂದೀವಿ.
Okay, so ನಿಮ್ಮ ಫ್ರೆಂಡ್ಶಿಪ್ ಎಷ್ಟು ವರ್ಷದಿಂದ ಇತ್ತು, ಆಮೇಲೆ ಅವ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಹೇಗೆ?
Really very happy. ನಮ್ಮ ಫ್ರೆಂಡ್ಶಿಪ್ ಬಂದುಬಿಟ್ಟು 8 to 9 years ಆಗಿದೆ ಮೇಡಮ್. ಒಳ್ಳೆ ಒಳ್ಳೆ ಹೃದಯವಂತ ಆ್ಯಕ್ಚುಲಿ ಮಂಜು ಅವರು. ನೋಡೋಕೆ ಮಾತ್ರ ಸಿಟ್ಟು, ಬಟ್ ಮನಸ್ಸಿಂದ ತುಂಬ ಮುದ್ದು ಅವರು. ನಾವು ತುಂಬ, ಯಾಕಂದ್ರೆ ನಮ್ಗೆ ಗೊತ್ತು ಅವರೆಲ್ಲ ಲೈಫ್ ತುಂಬ ಒಳ್ಳೆಯವರು ಮೇಡಮ್ ಮಂಜು ಅವರು.
ಇನ್ನು ಬಿಗ್ ಬಾಸ್ 11 ಅವರು ಒಬ್ಬ ಸ್ಪರ್ಧಿಯಾಗಿದ್ರು, ಅಲ್ಲಿ ಇದ್ದಾಗ ಇದ್ದ ವ್ಯಕ್ತಿತ್ವನು ಕೂಡ ಅವರು ಈ ಮುಂಚೆ ಹೇಗಿದ್ರು, ಆಮೇಲೆ ಬಿಗ್ ಬಾಸ್ 11 ಹೋದ ನಂತರ ಅವರು ಹೇಗೆ, ನಿಮಗೆ ಅವರ ಏನಾದರೂ ಬದಲಾವಣೆ ಗೊತ್ತಾಗ್ತಿದೆಯಾ ಹೇಗೆ ಅಂತ?
ಹೌದು ಮೇಡಮ್.
ಅದು ತುಂಬಾ ಅವ್ರ ಬಗ್ಗೆ ಎಲ್ಲರೂ ಕಾಲೆಳಿತಾ ಇದ್ರು, ಒಂದು ಆ ಬಾಟ್ಲ್ ಬಗ್ಗೆ ಆಗಿರ್ಬೋದು, ಮದುವೆ ಬಗ್ಗೆ ತುಂಬಾ ಮಂದಿ ಕಾಲೆಳಿತಾ ಇದ್ರು, ಇವನ್ ಇನ್ಕ್ಲೂಡಿಂಗ್ ಸುದೀಪ್ ಸರ್ ಕೂಡ ಹಾಗೇನೆ.
ಇಲ್ಲ
ಸೊ ಆಮೇಲೆ ನಿಮ್ಗೆ ಕಂಡಂತೆ ಬದಲಾವಣೆ ಹೇಗಿತ್ತು?
ಇಲ್ಲ ಮೇಡಮ್, ನಾನು ನೋಡಿದ ಪ್ರಕಾರ ಮಂಜು ಅವರು ಹೊರಗಡೆ ಹೇಗಿದ್ದರು, ಒಳಗಡೆ ಕೂಡ ಹಾಗೇ ಇದ್ದರು. ಏನು ನನಗೆ ಏನು ಚೇಂಜಸ್ ಅನಿಸಿಲ್ಲ ಮೇಡಮ್. ಆ್ಯಕ್ಚುಲಿ ಅವರು ವಿನ್ ಆಗಬೇಕಿತ್ತು, bad luck, but next time ಒಳ್ಳೆ ಬೆಳೀಲಿ ಮೇಡಮ್, ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ನಾನು ಆಶಿಸ್ತೇನೆ ಮೇಡಮ್.
ಈ ಉಗ್ರಂ ಮಂಜು ಮದುವೆಯಲ್ಲಿ ಕೇವಲ ಬೆಂಗಳೂರಿನವರು ಅಥವಾ ಬೇರೆ ಬೇರೆ ಕನ್ನಡದವರು ಮಾತ್ರ ಅಲ್ಲ, ನಮ್ಮವರು ಕೂಡ ಇದ್ದಾರೆ. ಸಂದೀಪ್ ಶೆಟ್ಟಿ ಇದ್ದಾರೆ, SSK production producer ಇದ್ದಾರೆ. ಉಗ್ರಂ ಮಂಜು ಅವರ ಮದುವೆಗೆ ಈರ್ವ ಇದ್ದಾರೆ. ಸೊ ಉಗ್ರ ಮಂಜುನ ಬಗ್ಗೆ ಈರಿಗೆ ಎಂಚ ಪರಿಚಯ, ಏತ್ ಸಮಯದ ಸಂಬಂಧ ಉಂಟು, ಎಂಚ ಫ್ರೆಂಡ್ಶಿಪ್ ಪಂದೊಂಜಿ ಪಲ್ಲೆ ಬೊಕ್ಕ ಆರ್ನ ಮದ್ಮೆಗೆ ಏತ್ ವರ್ಷ ಕಾತೊಂದಿತ್ತಾರೆ, ನಮ್ಮ ಮೂಲೆ ಊರುಡೆ ಮದ್ಮೆ ಒಂದು ಎತ್ತ ಬಗ್ಗೆ ಏತ್ ಖುಷಿ ಉಂಟು ಪಂದು ಪಲ್ಲೆ.
ಫಸ್ಟ್ ಆಫ್ ಆಲ್ ಮಸ್ತ್ ಖುಷಿ ಇದೆ. ಏನು ಪಂಡ ಎನ್ನಲ ಉಗ್ರ ಮಂಜುನೆಲ್ಲ 2012 ಇಂಚ ಫ್ರೆಂಡ್ಶಿಪ್ ಬೇಕಲ್ಲ. ಸೊ ಸುರುತ ಸಿನಿಮಾ ಎಂಕುಲು ಸಖತ್ ಬಂದು ಮಲ್ತಿತ್ತೆ ಕನ್ನಡ ಎಂಕುಲು. ಸೊ ಐಟಾರ್ ಕಲನಟ ಅದು ಬತ್ತಿತ್ತೇರೆ. ಅಂಚ ಅಲ್ಪ ನಮ್ಮ ಪರಿಚಯ ಅಂಡ್ ಪರಿಚಯ ಅದು ಅವೇ ಮದ್ಮೆದ ಬಂಡ ಒಂಜಿ ಖುಷಿ ಏನಂತ ಪಂಡ ನಮ್ಮ ಕ್ಷೇತ್ರ dharmasthala ಬರ್ತದೆ ಮದ್ಮೆ ನಮ್ಮ ಮಲ್ಲ ಒಂಜಿ ಖುಷಿತ ಎಂಕ್ಲೆಗ್ ವಿಷಯ. ದಾಯೆಂದ್ ಪಂಡ ಮಾತ ಅಂಚಿದಕ್ಲು ಇಂಚಿ ಬರ್ಪಿನ ಪಂಡ ಮಸ್ತ್ ಒಂದು ಅಂಡ ದೇವರ ಮಿತ್ತ್ ಮಸ್ತ್ ನಂಬಿಕೆ ಆ್ಯಕ್ಚುಲಿ, ಎಂಕ್ಲ ಭಾರಿ ನಂಬಿಕೆ ಆ್ಯಕ್ಚುಲಿ. ಅಂಚದಪ್ಪನ ಭಾರಿ ಎಡ್ಡೆ ಕ್ಷೇತ್ರಡ್ ಭಾರಿ ಲೇಟನಲ್ಲ ಮಲ್ಲೆಜ್ಜಿ ಲೇಟೆಸ್ಟ್ ಅದು ಮದ್ಮೆ ಆತೇರು, ಅವು ಖುಷಿ ನಮಕ್.
ಓಕೆ, ಸೊ ಮಸ್ತ್ ಜನ ಸೆಲೆಬ್ರಿಟೀಸ್ ಬರೋಂದುಲ್ಲೇರು ಪೋಂದುಲ್ಲೇರು. ಮುಲ್ಪ ಆ್ಯಕ್ಚುಲಿ ಬರೊಂದು ಉಪ್ಪು ನಮ್ಮ ಕ್ಷೇತ್ರಗಾಲ ಬತ್ತದ ಪೋಪೆರ್ ಅಂಚ, ಬಟ್ ಈ ಮದ್ಮೆಗೆ ಬರ್ಪುನಂಚಿನ ಐತ ವಿಶೇಷ ಕಲೆನೇ ಬೇತೆ. ಸೊ ಈರೆಗ ಅಂಚ ಪೂರ ತೂನಾಗ ಮುಲ್ಪದ ಅಟ್ಮಾಸ್ಫಿಯರ್ ತೂನಾಗ ಏತ್ ಖುಷಿ ಅನ್ಸೋದು?
dharmasthala ಅಂತ ಪಂಡನೆ ಆ್ಯಕ್ಚುಲಿ ಏನಂತ ಪಂಡ ಒಂದೊಂದು ದೇವರ ಒಂಜಿ ಜಾಗ ಒಂದು. ಬೊಕ್ಕೊಂಜಿ ಏನಂತ ಪಂಡ ಆ್ಯಕ್ಚುಲಿ ನಮ್ಮ ಕೇರಳ ಪನ್ಪೇರದೆ ಗಾಡ್ಸ್ ಅಂತ ಬಂದೆ ಲ್ಯಾಂಡ್ ಪಂದ್ ಪನ್ಪೇರೆ ಒಂದು ಅಂಚೆತ್ ಒಂದು ನಮ್ಮ ದೇವರ ಅಂತ ಪಂಡ ಆ್ಯಕ್ಚುಲಿ ಭಾರಿ ಭಕ್ತಿ ಹಂಗೆ ಎಲ್ಲಿ ದಿಂಚಿಲ್ಲ ಭಾರಿ ಪಂಡ ಭಾರಿ ಭಕ್ತಿ. ಅಂಚದ ಪುನಗ dharmasthala ಅಂತ ಬಂದ ಬಕ್ಕನತೆ ಆ ದೇವರ ಮಂಜುನಾಥ ದೇವರ ಆಶೀರ್ವಾದನೆ. ಇಜಿಂದಾಡ ಮಂಜು ಆ್ಯಕ್ಚುಲಿ ಈತ್ ಲೇಟ್ ಆದ್ ಮೂಲೆ ಬತ್ ಮದ್ಮೆ ಬಂದೆ ಆ್ಯಕ್ಚುಲಿ ಎಂಕ್ಲು ಕನಮನಟ್ಲೆ ಎಂದಿಜ ಎಂಕುಲು.
ಪುದರ್ಲ ಮಂಜುನಾಥ ಮಂಜುನಾಥ ಅದನ್ನ ಒಂಜಿ ಉಪ್ಪು.
ಅಂದ್ ಅಂಚ ಮಸ್ತ್ ಖುಷಿ ಎಂಕ್ಲಿಗೆ. ಸೊ ಎಡ್ಡೆ ಅವಡು ಬಂದೆ ಎನ್ನೋನು ದೇನ್ ಪಂಡ ಇಡೀ ದೇವರ ಕ್ಷೇತ್ರ ಬತ್ತಿನ ದೇವರ ಅರ್ನ ಮದ್ಮೆದನಕ್ಕೆ ಮೂಲೆ ಯಾರಿಗೆ ವಿಶೇಷ ಮತ್ತೊಂದಿಲ್ಲ ಅಂಚನೆ ಅರ್ನ ದಾಂಪತ್ಯ ಜೀವನ ಎಡ್ಡೆ ರೀತಿ ಅವಾರ್ಡ್ ಬಂದೆ ಅನ್ಕೇನೋ.
ಇದೀಗ ಉಗ್ರಂ ಮಂಜು ಅವರ ತಂದೆ ಇದ್ದಾರೆ. ನಾವು ನೋಡಿದ್ವಿ ಬಿಗ್ ಬಾಸ್ 11 ಸೀಸನಲ್ಲಿ ಅವರ ತಂದೆಯಲ್ಲಿ ಬಂದಾಗಲೂ ಕೂಡ ಚರ್ಚೆ ಆಗಿದೆ ಒಂದೇ ವಿಚಾರ, ಅವರ ಮದುವೆ ವಿಚಾರ. ತುಂಬ ಕನಸಿತ್ತು ನಿಮಗೆ ಅವರ ಮದುವೆ ಒಂದು ಆದಷ್ಟು ಬೇಗ ಆಗಬೇಕಾಗಿತ್ತು ಅಂತ. ಇದೀಗ ಆ ಕಾಲ ಕೂಡಿ ಬಂದಿದೆ, ಅದು ಕೂಡ dharmasthala ಕ್ಷೇತ್ರದಲ್ಲಿ. ಹೇಗೆ ಹೇಗೆ ಅನಿಸ್ತಾ ಇದೆ ಈಗ ನಿಮ್ಮ ಮಗನ ಮದುವೆ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ?
ಮಗನ ಮದುವೆ ನೋಡಿ ಖುಷಿ ಆಗ್ತಾ ಇದೆ ಅಮ್ಮ. ನಮಗಂತೂ ಅದು ಇನ್ನೂ ಬೇಗ ಆಗಬೇಕಾಗಿತ್ತು. ಆ ಮಂಜುನಾಥ ಸ್ವಾಮಿ ದರ್ಶನ ಏನೋ ಇಲ್ಲಿವರೆಗೂ ಕರ್ಕೊಂಬಂದು ಮದುವೆ ಮಾಡಿಸಿದಾನ ಅಂದರೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಆದರೂ ಇದು ನಮ್ಮ ಮನೆ ದೇವಸ್ಥಾನ ಅಲ್ಲಿದೆ, ಆ ಮನೆ ದೇವಸ್ಥಾನದಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ. ಇಲ್ಲಿ ಸ್ವಲ್ಪ ಅವಸ್ಥೆಗಳು ಕಡಿಮೆ ಇರೋದನ್ನಿಂಕ, ಈ ಜನ ಬರೋದನ್ನಿಂಕ ಇಲ್ಲಿ ಬಂದರೆ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ.
ಸೊ ಇಲ್ಲೇ ಮದುವೆ ಮಾಡಬೇಕು ಅಂತ ಏನೋ ನೀವು ಅನ್ಕೊಂಡಿರ್ಲಿಲ್ವಾ ಅಥವಾ ಹರಕೆ?
ಮಾಡ್ಕೊಂಡಿರ್ಬೇಕಂದಿದ್ದು ನಮ್ಮ ಮನೆ ದೇವಸ್ಥಾನ, ನಮ್ಮ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಅಂತ ಮನೆ ದೇವಸ್ಥಾನ. ಅಲ್ಲಿಂದ ಅಲ್ಲಿ ಸ್ವಲ್ಪ ಅವಸ್ಥೆಗಳು ಸ್ವಲ್ಪ ಇನ್ನೆಲ್ಲ ಬರ್ತಾರೆ ಅಂತ ಕಡಿಮೆ ಇತ್ತು. ಆದ್ದರಿಂದ ಈ ಅಪ್ಪನ ದರ್ಶನದಲ್ಲಿ ಬಂದು, ಮಂಜುನಾಥ ಸ್ವಾಮಿ ದರ್ಶನದಲ್ಲಿ ಬಂದು ಇಲ್ಲಿ ನಮಗೆ ಒಳ್ಳೆ ಇದಾಯಿತು.
ನಮ್ಮ ಮಂಜುನಾಥ ಸ್ವಾಮಿ ಒಂದು ಆಶೀರ್ವಾದ, ಊಟದ್ದು ಆ ಭಟ್ರ ಕಡೆಯಿಂದ, ನಮ್ಮ ಸ್ವಾಮೀಜಿಗಳ ಕಡೆಯಿಂದ ಎಲ್ಲ ಅನುಕೂಲ ಚೆನ್ನಾಗಾಯ್ತಮ್ಮ. ನಿಮ್ಮ ಕಡೆಯಿಂದ, ನಿಮ್ಮ ಚಾನಲ್ ಕಡೆಯಿಂದ ನಮ್ಗೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದು ಬಂದಿದೆ.
ಅಂದ್ರೆ ಆ ಮಂಜುನಾಥ ಅನ್ನುವಂಥ ಹೆಸರು ಕೂಡ ನಿಮ್ಮ ಮಗನಿಗೆ ಇರುವಂಥದ್ದು. ಸೊ ಮಂಜುನಾಥನ ಕ್ಷೇತ್ರದಲ್ಲಿ
ಮಂಜುನಾಥ ಅಂತ ಹೆಸರಿಟ್ಟಾಗ ಮಂಜುನಾಥ ಜಾಗದಲ್ಲಿ ಬಂದು ಅವ್ನಿಗೆ ಮದುವೆ ಆಯ್ತಲ್ಲ, ಆ ಒಂದು ಕೃಪೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಹೆಮ್ಮೆ.
ಸೊಸೆ ಬಗ್ಗೆ ನಿಮ್ಮ ಮಾತು?
ಸೊಸೆ ಬಗ್ಗೆ ಅಂದರೆ ನಮ್ಮ ಭಾಗ್ಯ, ನಮ್ಗೆ ಸಿಕ್ಕಿರೋದು ಅದೊಂದು ಪುಣ್ಯದ ಭಾಗ್ಯ. ನನಗೆ 3 ಜನ ಹೆಣ್ಣುಮಕ್ಕಳು, ನನಗೆ ಇಲ್ಲಿಂದ ಆಸೆ 4 ಜನ ಹೆಣ್ಣುಮಕ್ಕಳು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸೊ dharmasthala ಬಗ್ಗೆ ನಿಮ್ಮ, ಅಂದ್ರೆ ನೀವು ಇಲ್ಲಿ ಬರ್ತಾ ಇರ್ತೀರಾ, ನೀವು ಧರ್ಮಸ್ಥಳದ ಎಷ್ಟು ಒಂದು ಭಕ್ತರಾಗಿದ್ದೀರಾ, ಹೇಗೆ?
ಅಮ್ಮ?
dharmasthala ಬಗ್ಗೆ ಇಲ್ಲಿ ನೀವು ಭಕ್ತರ ಬರ್ತಾ ಇರ್ತೀರಾ, ಇಲ್ಲಿಗೆ ನೀವು ಕ್ಷೇತ್ರಕ್ಕೆ ಬರ್ತಾ ಇರ್ತೀರಾ, ಹೇಗೆ ಅಂತ?
ನಾವು ಬರ್ತಾನೆ ಇರ್ತೀವಿ. ನಾವು ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ ಇಲ್ಲಿ ಬಂದು ಆ ಅಪ್ಪನ ದರ್ಶನ ಮಾಡಿ, ಆ ಅಪ್ಪನ ಪ್ರಸಾದ ಊಟ ಮಾಡಿ ಹೋದ್ರೇ ನಮಗೊಂದು ಸಮಾಧಾನ.
ಒಟ್ಟಾರೆಯಾಗಿ ಉಗ್ರಂ ಮಂಜು ಅವರ ಮದುವೆಗೆ ಅನೇಕ ಮಂದಿ ಸೆಲೆಬ್ರಿಟೀಸ್ ಬಂದರು, ಮತ್ತೆ ಮಾತಾಡಿದ್ರು. ಒಟ್ಟಾರೆಯಾಗಿ ಇದಿಷ್ಟು ಉಗ್ರಂ ಮಂಜು ಅವರ ಮದುವೆಯ ಝಲಕ್. ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.